Hi, welcome back to my channel Door to Nature Food and More. ಇವತ್ತಿನ ದಿನ ನಾವೊಂದು ಆಲ್ ಪರ್ಪಸ್ ಅಂದರೆ ಎಲ್ಲದಕ್ಕೂ ಬರ್ಬೋದು. ನೀವು ಸಹ ಅನ್ನಕ್ಕೆ ಹಾಕ್ಕೊಂಡು ಉಣ್ರಿ, ಅಥವಾ ಚಪಾತಿಗೆ ಹಚ್ಕೋರಿ, ಇಲ್ಲ ಇಡ್ಲಿಗೆ ಹಾಕೋರಿ, ಸೊ ದೋಸೆ ಜೊತೆ ತಿನ್ನಿರಿ. ಇದು ಏನಂದರೆ ಅವರೆಕಾಳಿನ ಸಾಂಬಾರು. ಇಲ್ಲಿ ಏನು ಮಾಡಿದ್ದೀನಿ ಅಂದರೆ ಅವರೆಕಾಳನ್ನ ಬಿಡಿಸ್ಕೊಂಡ್ಬಿಟ್ಟು ಬೇಯಿಸಿ ಒಂದೆರಡು ಸೀಟಿ ಹೊಡೆದು ಬೇಯಿಸಿ, ಈ ಹೆಸರು ಬೇಳೆ ಮತ್ತು ಹೆಸರು ಬೇಳೆ, ತೊಗರಿಬೇಳೆ ಮತ್ತು ಈ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಒಂದಿಷ್ಟು ಅವರೆಕಾಳುಗಳನ್ನ ಹೆಚ್ಚಿ ಇದೆಲ್ಲ ಮೂರು ವಿಸಲ್ ಹೊಡೆದು ಎಣ್ಣೆ ಮತ್ತು ಅರಿಶಿನ ಪುಡಿ ಹಾಕಿ ಇಲ್ಲಿ ಬೇಯಿಸಿಟ್ಕೊಂಡು, ಇಲ್ಲಿ ನಾನು ಅವರೆಕಾಳಿನ ಸಾಂಬಾರಿಗೆ ಮಸಾಲೆ ರುಬ್ತಾ ಇದ್ದೀನಿ. ಏನೇನು ಹಾಕಿದ್ದೀನಿ ಅಂದರೆ ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಹಸಿ ಕೊಬ್ಬರಿ ತುರಿ, ಕರಿಬೇವು, ಕೊತ್ತಂಬರಿ ಇಷ್ಟೆಲ್ಲ ಹಾಕಿಬಿಟ್ಟು ಇದನ್ನು ನುಣ್ಣಗೆ ರುಬ್ಕೋತಾ ಇದ್ದೀನಿ. ಹಾಕಿದ್ದ ಹುಳಿ ಇದು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಕಲಸಿಗ ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಎಷ್ಟು ಬೇಕಷ್ಟು ಉಪ್ಪು, ಒಂದು ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಒಂದು ಒಳ್ಳೆಯದು ಇಂಗಿನ ಘಮ ಆಗೋದು ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಂದು ಹಸಿ ಮೆಣಸಿನ್ಕಾಯಿ ಇದ್ರೊಳಗೆ ಸೀಳು ಹಾಕಬೇಕು. ಆಮೇಲೆ ಮನೆಯಲ್ಲಿ ಮಾಡಿದ್ದ ಸ್ವಲ್ಪ ಸಾರಿನ ಪುಡಿ ಅದ, ಅದನ್ನು ಹಾಕ್ತಾಯಿದ್ದೀನಿ ಇದಕ್ಕೆ. ನೋಡಿ, ಅವರೆಕಾಳಿನ ಸಾಂಬಾರು ರೆಡಿಯಾಗಿದೆ. ಈ ರೀತಿ ಮಾಡ್ಕೊಂಡು ನೋಡಿರಿ ನೀವು, ತುಂಬ ಚೆನ್ನಾಗಿ ಅನಿಸ್ತದೆ. ಮೊದಲೇ ಸಲ ನಾನು ಚ ನೋಡಿಲ್ಲಿ ಅವರೆಕಾಳು ಸಾಂಬಾರು ರೆಡಿಯಾಗಿದೆ. ತುಂಬ ಚೆನ್ನಾಗಿ ಆಗ್ತದೆ. ಈ ರೀತಿ ನೀವು ಮಾಡ್ಕೊಂಡು ನೋಡಿರಿ. ಚಲೋ ಅನಿಸಿದ್ರೆ ಕಾಮೆಂಟ್ ಮೂಲಕ ನಂಗೆ ತಿಳಿಸ್ರಿ. Thank you very much for watching my channel. Thank you.